ಮಂಜೇಶ್ವರ ಗ್ರಾಮ ಪಂಚಾಯಿತಿಯ ವಿವಿಧ ಯೋಜನೆಗಳು ಮಧ್ಯದಲ್ಲೇ ಕೈಬಿಟ್ಟು ಹೋಗಿರುವುದು ಹಾಗೂ ಅದಕ್ಕೊಂದು ಪರಿಹಾರ ಕಾಣದೇ ಇರುವುದನ್ನು ಎತ್ತಿ ತೋರಿಸಿ ಪಿಡಿಪಿ ಪ್ರತಿನಿಧಿ ತಂಡ ಗ್ರಾಮ ಪಂಚಾಯಿತಿ ಆಡಳಿತ ಸಮಿತಿ ಮತ್ತು ಜನಪ್ರತಿನಿಧಿಗಳನ್ನು ಭೇಟಿಯಾಗಿ ತರಾಟೆಗೆ ತೆಗೆದು ತಕ್ಷಣ ಇದಕ್ಕೊಂದು ಪರಿಹಾರ ಕಾಣಲು ಒತ್ತಾಯಿಸಿದೆ. ಮಂಜೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ ದೀರ್ಘಕಾಲದಿಂದ ಚಿಣ್ಣರ ಭವಿಷ್ಯದಲ್ಲಿ ರಾಜಕೀಯ ಆಟವಾಡುತ್ತಿರುವ ಅಂಬಿತಡ್ಕ ಅಂಗನವಾಡಿ ವಿಷಯವನ್ನು ತಕ್ಷಣ ಪರಿಹರಿಸುವಂತೆ ಪಿಡಿಪಿ ನೇತೃತ್ವ ಒತ್ತಾಯಿಸಿದೆ. ಕುಂಜತ್ತೂರು, ತೂಮಿನಾಡು ಸೇರಿದಂತೆ ನಿರ್ಮಾಣ ದೋಷದ ಕಾರಣದಿಂದ ರಸ್ತೆಗಳು ಹದಗೆಟ್ಟಿರುವುದನ್ನು ತಕ್ಷಣ ತನಿಖೆ ಮಾಡಿ ಸಂಬಂಧಪಟ್ಟವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆಯೂ ಪಿಡಿಪಿ ಒತ್ತಾಯಿಸಿದೆ. ತ್ಯಾಜ್ಯ ವಿಲೇವಾರಿಗೆ ವ್ಯವಸ್ಥಿತ ಯೋಜನೆಗಳನ್ನು ಜಾರಿಗೆ ತರದೆ ಇರುವ ವಿಷಯದಲ್ಲಿ ಪ್ರತಿನಿಧಿ ತಂಡ ಕಳವಳವನ್ನು ವ್ಯಕ್ತಪಡಿಸಿತು. ಮಂಜೇಶ್ವರದ ಬೀದಿ ಬೀದಿಗಳಲ್ಲಿ ಗುಬ್ಬೆದ್ದು ನಾರುತ್ತಿರುವ ತ್ಯಾಜ್ಯಗಳಿಂದ ಗ್ರಾಮದ ಜನತೆ ಸಾಂಕ್ರಾಮಿಕ ರೋಗದಿಂದ ಪಡಪಡಿಸುತ್ತಿದ್ದರೂ ಆಡಳಿತ ಸಮಿತಿ ಗ್ರಾಮದ ಜನತೆಯ ಮೌನವನ್ನು ಪರೀಕ್ಷಿಸುತ್ತಿರುವುದು ಸರಿಯಲ್ಲ ಎಂದು ಸೂಚನೆಯನ್ನು ನೀಡಿದೆ. ಹಲವು ಗ್ರಾಮ ಪಂಚಾಯಿತಿಗಳು ರಸ್ತೆಗಳು ವಾಹನ ಸಂಚಾರಕ್ಕೂ ಪಾದಯಾತ್ರೆಗೂ ಯೋಗ್ಯವಿಲ್ಲದ ಸ್ಥಿತಿಯಲ್ಲಿ ವರ್ಷಗಳಿಂದ ಮುಂದುವರಿಯುತ್ತಿದ್ದರೂ ನಿರ್ಲಕ್ಷ್ಯ ತೋರಿಸುತ್ತಿರುವ ಆಡಳಿತ ಸಮಿತಿ ಮತ್ತು ಜನಪ್ರತಿನಿಧಿಗಳ ಜಾಣ ಕುರುಡುತನ ಪ್ರದರ್ಶನ ವಿಷಾದನೀಯವೆಂದು ಪಿಡಿಪಿ ಪ್ರತಿನಿಧಿ ತಂಡ ಗ್ರಾಮ ಪಂಚಾಯತಿ ಆಡಳಿತ ಸಮಿತಿಯ ಗಮನಕ್ಕೆ ತಂದಿದೆ.
ಎದುರುಕೊಳ್ಳೋದು രണ്ട് മൂന്ന് ನಾಡಿನ ಪದವು.
ಅಲ್ಲ, ನಮ್ಮ ಇದು ಕುಂಜತ್ತೂರಿನಲ್ಲಿ ಈ ರೀಸನ್ಸ್ ಯಾವ್ದು ಇಲ್ಲ, ವಿಜಿಲೆನ್ಸ್ ಕೊಟ್ಟರೆ ಅವರಿಗೆ ಅವರು ಪಣಿ എടുക്കണ്ടല്ലേ? ಕಾಂಟ್ರಾಕ್ಟ್ എടുക്കുന്നವರು ಕರೆಕ್ಟ್ ರೋಡ್ ಹಾಕತ್ತದು ಉಂಟಾಗಿ ಪಂಚಾಯತ್ ಫಂಡ್ വെച്ചിട്ട് നമ്മൾ ಅದು ಕುಂಜತ್ತೂರು ಸನ್ನಡಕ ರೋಡ್ ಉಂಟು.
പ്രശ്നമുള്ള പದവ് ರೋಡ್. ಮೂನಾವಡ ಮತ್ತೆ ಸ್ಕೂಲ್ ಇല്ലേ? ಸ್ಕೂಲ್ ಎಂಟ್ರೆನ್ಸ್ ಆಗ್ತಲ್ಲ, പള്ളിയിൽ കൊടുത്തോളാം. പള്ളി ഉണ്ട്. ആ പള്ളിയിൽ കൊടുത്തോളം മൂന്നാം വാർഡ് പള്ളി കഴിഞ്ഞ പിന്നെ
ತೆಗೆದಿದ್ದೀವಿ. ರಾಧಕ್ಕ ಕೂಡ ಯಾವ್ದನ್ನೆಲ್ಲ ಪರಿಣತರಿದ್ದಾರೆ, ತುಂಬ ಏನು ಮಾಡಬೇಕು ಅಂತ ಗೊತ್ತಿರುವವರಿದ್ದಾರೆ. ಗೊತ್ತಿಲ್ಲದವರೇ ಹೊರಗಿಂದ ಇದಕ್ಕೆ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಇದಕ್ಕೊಂದು ಪರಿಹಾರ ಆಗಬೇಕು. ಅಲ್ಲಿ ನಮ್ಮ ಸದಸ್ಯ ಇರುವ ಸಮಯದಲ್ಲಿ, ರಜೀನೆಲ್ಲ ಟೈಮಲ್ಲಿ ನಾನಿದ್ದೆ, ಇದೆಲ್ಲ ಪಾಸ್ ಆಯಿತು. ಊರವರೆಲ್ಲ ನಮ್ಮ ಹತ್ರ ಕೇಳ್ತಾ ಇದ್ದಾರೆ, ನೀವು ಒಂದು ಹೇಳಿದ್ರೆ ಪಂಚಾಯತಲ್ಲಿ ಹೋಗಿ ಹೇಳಿದ್ರೆ ಆದೀತು ಅಂತ ಹೇಳಿ. ಹೋರಾಟ ಎಲ್ಲ ನಡೆದಿದೆ. ಇದು ರಾಜಕೀಯವಾಗಿ ಇದುವರೆಗೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.